ಶಿವಾಯ, ಓಂ ನಮಃ ಶಿವಾಯ ಶಿವಾಯ, ಓಂ ನಮಃ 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 ಶಿವಾಯ, ಓಂ.
ಉದಕದೊಳಗೆ ಒಂದು ಸೆಜ್ಜೆ ಆಯಿತು, ಸೆಜ್ಜೆಯೊಳಗೆ ಒಂದು ಕಿಚ್ಚು ಹುಟ್ಟಿತ್ತು. ಇದೇನೋ ಇದೆಂತೋ ನೀ ನರಸಿಹನೆಂಬ ಸಂಬಂಧವಿಲ್ಲ, ಇದೇನೋ ಇದೆಂತೋ ನೀನು ಒಲಿಸಿಹನೆಂಬ ಸಂಬಂಧವಿಲ್ಲ. ಉದಯ ಮುಖದಲ್ಲಿ ಕತ್ತಲೆ ಅಡಗಿತ್ತು, ಗುಹೇಶ್ವರನೆಂಬ ನಾಮ ಅಲ್ಲಿಯೇ ನಿಂದಿತ್ತು. ಅಲ್ಲಮಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ತೊಂಬತ್ತ ಎರಡು. ಈ ವಚನದೊಳಗೆ ಅವರು ವಿವರಿಸ್ತಾ ಇದ್ದಾರೆ, ಬಹಳ ಸುಂದರವಾದ ವಿಚಾರಗಳನ್ನು ವಿವರಿಸಿದ್ದಾರೆ. ಏನು ಅವರು ವಿವರಿಸ್ತಾ ಇರ್ತಕ್ಕಂಥದ್ದು? ಉದಕದೊಳಗೆ ಒಂದು ಸಜ್ಜೆಯಾಯಿತು. ಉದಕ ಇಲ್ಲಿ ನೀರು, ಆದರೆ ಇಲ್ಲಿ ಉದಕ ಅಂದ್ರೆ ಅರ್ಥ ಏನು? ನೀರಿನಲ್ಲಿಯೇ ಎಲ್ಲ ಸೃಷ್ಟಿಯಾಗೋದು. ಅಂದರೆ ನಾವೆಲ್ಲ ಏನು ಮಾಡಿದ್ದೇವೆ? ಜನನ ಮರಣದೊಳಗೆ ಸಿಕ್ಕಿ ಬಿದ್ದಿದ್ದೇವೆ ಅಂತ ಅರ್ಥ. ನಾವು ಇದನ್ನೇ ಹಾಸ್ಕೊಂಡು ಒದ್ಕೊಂಡು ಬದುಕಿದೆ ಬದುಕ್ತಾ ಇದ್ದೇವೆ. ಎಲ್ಲಿ? ಜನನ ಮರಣದೊಳಗೆ. ಉದಕ ಎಲ್ಲದ ಅಲ್ಲಿ ಹುಟ್ಟುತ್ತದೆ ಜೀವ. ಹಂಗೆ ನಾವೇನು ಮಾಡಿದ್ದೇವೆ? ಹುಟ್ಟುವಲ್ಲಿ ಹೊಂದುವಲ್ಲಿ ನಮ್ಮ ಜೀವನವನ್ನು ಮಾಡ್ಕೊಂಡಿದ್ದೇವೆ. ಸೆಜ್ಜೆ ಒಳಗೊಂದು ಕಿಚ್ಚು ಹುಟ್ಟಿತ್ತು. ಕಿಚ್ಚು ಅಂದ್ರೇನು? ಅಗ್ನಿ. ಅಗ್ನಿ ಅಂದ್ರಿಲ್ಲೇನು? ದಾಹ, ಹಂಬಲ. ಏನು ಅಗ್ನಿ ಸುಡ್ತದ, ಎಲ್ಲನೂ ಸುಡ್ತದ. ಸುಡ್ತದ ಅಂದ್ರೇನು? ಅದು ಸಾಕಂತದೇನು? ಎಂದಾರು ಒಂದು ದಿವಸನಾದರೂ ಅದು ಇನ್ನೂ ಬೇಕು ಬೇಕು ಅಂತಲೇ ಇರ್ತದೆ. ಎಂದಾದರೂ ಅಗ್ನಿ ನನಗೆ ಸಾಕಂತ ಹೇಳೇ ಇಲ್ಲ, ಇನ್ನೂ ಬೇಕು ಬೇಕು ಅಂತಲೇ ಇರ್ತದೆ. ಎಲ್ಲನೂ ಸುಟ್ಟು ಹಾಕ್ತಾನೆ ಇರ್ತದೆ. ಅದಕ್ಕೊಂದು ತೃಪ್ತಿನೇ ಇಲ್ಲ. ಅದು ತಿಂದು ತೇಗದ ತೇಗೋದು ಪ್ರಶ್ನೆನೇ ಇಲ್ಲ, ಎಲ್ಲ ಸುಟ್ಟು ಭಸ್ಮ ಮಾಡ್ತಾ ಭಸ್ಮ ಮಾಡ್ತಾನೆ ಇರ್ತದೆ ಅದ್ರ ಗುಣ. ಹಾಗೆ ಅಗ್ನಿ ಅಂದರೆ ಅರ್ಥ ಏನಪ್ಪ ಅಂತೇಳಿದರೆ ಇಲ್ಲಿ ದಾಹ. ಮನುಷ್ಯನಿಗೆ ಈ ದಾಹ ಇದೆಯಲ್ಲ, ಅದು ಎಂದೂ ತೃಪ್ತಿ ಆಗೋದೇ ಇಲ್ಲ. ಯಾಕಂತೇಳಿದರೆ ನಾವು ವಿಷಯದೊಳಗೆ ಹುಟ್ಟಿದ್ದೇವೆ, ವಿಷಯದೊಳಗೆ ಬದುಕ್ತಾ ಇದ್ದೇವೆ. ಇದೇನೋ ಇದೆಂತೋ ನೀನು ಅರಸೆನೆಂಬ ಸಂಬಂಧವಿಲ್ಲ. ಇದೇನು ಮನುಷ್ಯನ ಬದುಕಿಗೆ ಹುಟ್ಟು ಸಾವು ಅಲ್ರಿ. ನಾವು ಬೆಳಿಗ್ಗೆ ಏಳ್ತಿದ್ದಂಗೆ ಊಟ ಮಾಡ್ತೀವಿ, ಟಿಫನ್ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ರಾತ್ರಿ ಊಟ ಮಾಡ್ತೀವಿ. ಸಾಯತಕ್ಕ ಇದನ್ನು ಮಾಡ್ತಾನೆ ಇರ್ಬೇಕಲ್ರಿ.
ಎಂದಾದರೂ ಈ ಊಟ ಕೊಡದೆ ಹೋದರೆ ಕೊಡು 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 ಅಂತ ನಮ್ಗೆ ಅನೇಕ ರೋಗಗಳಿಗೆ, ಹಸಿವಿಗೆ, ಬಾಯಾರಿಕೆಗೆ ಎಲ್ಲ ತಳ್ಳಿ ಬಿಡ್ತದೆ. ಮೊದಲು ಕೊಡೋ ಮಾರಾಯ, ಯಾವ ಕೆಲಸ ಮಾಡೋಕ್ಕೂ ಬಿಡೋದಿಲ್ಲ. ಅಂದ್ರೆ ಅರ್ಥ ಏನು? ಅಲ್ಲ, ಎಂದಾದರೂ ಈ ಹೊಟ್ಟೆ ನನಗೆ ತುಂಬೈತೆ ಅಂತ ಹೇಳೈತೇನ್ರಿ? ಅದಕ್ಕೆ ಹಸಿವು ಹಸಿವು ಹಸಿವು, ಇದೇನೋ ಇದೆ ಅಂತ ಇದೆಂಥ ಜೀವನ ಆಗೋಯ್ತಲ್ಲ ನಮ್ಮದು. ನಮ್ಮ ಜೀವನ ಎಲ್ಲ ಬರೀ ಹೊಟ್ಟೆ ಹೊರ್ಕೊಳ್ಳೋಕ್ಕೆ ಹೋಗ್ತಾ ಇದೆ. ನಾವ್ಯಾರೂ ಕೂಡ ಈ ಆತ್ಮ ಯಾಕೆ ಈ ದೇಹವನ್ನು ಧರಿಸಿ ಬಂದಿದ್ದಾನೆ, ಹಾಗಾದ್ರೆ ಅದ್ರ ಕಡೆ ಏನು ವಿಚಾರ ಮಾಡೋಣ? ಯಾರಿಗೂ ಇಲ್ಲ, ಏ ನಮಗೆ ಸಮಯ ಇಲ್ರಿ, ಸಮಯ ಇಲ್ರಿ. ಹಳ್ಳಿಲಿ ಹೋಗ್ರಿ, ಅವರು ನಮಗೆ ಸಮಯ ಇಲ್ರಿ. ನಗರಕ್ಕೆ ಬರ್ರಿ, ಅವರು ನಮಗೆ ಸಮಯನೇ ಇಲ್ರಿ. ಯಾರನ್ನಾರ ಕೇಳ್ರಿ. ಇವತ್ತಲ್ಲ, ನಾವು ಅನುಭವ ಪ್ರವಚನ ಜೀವನಕ್ಕೆ ಕರ್ನಾಟಕ ಮಹಾರಾಷ್ಟ್ರದಾದ್ಯಂತ ಹೊಟ್ಕೊಂಡು ಮಾತಾಡ್ಕೊಂಡು ಬಂದಿದ್ದೇವೆ. ಯಾವ ಊರಲ್ಲಾರ ಹೋಗಲಿ, ಜನರು ಏನಂತಾರಂದ್ರೆ ನಮಗೆ ಸೌಡಿಲ್ರಿ, ನಮಗೆ ಸೌಡಿಲ್ರಿ. ಸೌಡಂದ್ರೆ ಏನು ಉತ್ತರ ಕರ್ನಾಟಕದೊಳಗೆ ಸಮಯ ಅಂತ, ನಮಗೆ ಸಮಯ ಇಲ್ರಿ ಅಂತಾರೆ. ಅಂದ್ರೆ ಯಾತಕ್ಕೆ ಸಮಯ ಆಯ್ತಪ್ಪ ಅಂದರೆ ಮನುಷ್ಯನಿಗೆ ಅಷ್ಟರ ಮಟ್ಟಿಗೆ ಇವನು ಸಮಯ, ಇವನ ಬದುಕೆಲ್ಲ ಎಲ್ಲಿ ಹೋಗ್ತಾ ಐತೆ ಅಂತೇಳಿದರೆ ವಿಷಯದೊಳಗನ ಹೋಗ್ತಾ ಐತೆ. ವಿಷಯ ಇಂಥ ವಾಸನೆಗಳೇನಿದಲ್ಲ, ವಿಷಯ, ತೃಷಿ, ಹಸಿವು, ಇವುಗಳಲ್ಲೇ ಇವನು ಬದುಕು ಮುಗ್ದೋಗ್ತಾ ಐತೆ. ಅದಕ್ಕೆ ಅಲ್ಲಮ ಪ್ರಭುದೇವರು ಇದೇನೋ ಇದೆ ಅಂತ ವಿಚಾರ ಮಾಡ್ತಾ ಇದ್ದಾರೆ. ನನಗೆ ಸಾಕ್ಷಾತ್ಕಾರ ಆಗೋಯ್ತು, ಜ್ಞಾನೋದಯ ಆಗೋಯ್ತು ಅಂದ್ರೆ ಹಾಗಾದ್ರೆ ದೇಹ ಕೇಳ್ತತೇನೋ, ಕೊಡು ಊಟ ಮೊದಲು ಅಂತದ. ನೀ ಯಾರ ಇರಲಿ ಮೊದಲು ಊಟ ಕೊಡೋ ಮಾರಾಯ ಅಂತದ. ಯಾಕೆ ನಾವು ದೇಹ ಧರಿಸಿ ಬಂದಿದ್ದೇವೆ. ಇದೇನೋ ಇದೆಂತೋ, ನೀನು ಅರಸಿಹೆನೆಂಬ ಸಂಬಂಧವಿಲ್ಲ, ಇದೇನೋ ಇದೆಂತೋ. ಅಲ್ಪ ನೀನು ಸತ್ಯ ಸಾಕ್ಷಾತ್ಕಾರ ಯೂನಿವರ್ಸನ್ನು ಪಡ್ಕೊಳಕ್ಕೆ ಬಂದಿದೀಯಾ, ಪರಬ್ರಹ್ಮನನ್ನು ಪಡ್ಕೊಳಕ್ಕೆ ಬಂದಿದೀಯಾ, ಮತ್ತು ಪಡ್ಕೊಂಡಿದೀಯಾ, ಆ ಜ್ಞಾನೋದಯ ಆಗಿದೆ. ನನಗೆ ಈ ಯೂನಿವರ್ಸ್ ಇಷ್ಟಲಿಂಗ ಅಂದ್ರೆ ಏನು ಅಂತ ಗೊತ್ತಾಗಿದೆ. ಇದೇನಿದು ಯೂನಿವರ್ಸ್ ಅಬೋರ್ಡ್ ಆಫ್ ಬ್ರಹ್ಮ, ಇದನ್ನೆಲ್ಲ ಸಾಕಷ್ಟು ಸಲ ವಿವರಿಸಿದ್ದೇನೆ. ಇದರ ಜ್ಞಾನೋದಯ ನನಗಾಗಿದೆ. ನನಗೆ ಹಸುವಾಗಬಾರ್ದು, ನಾನು ಊಟ ಮಾಡಬಾರ್ದು, ನಾನು ಊಟ ಮಾಡ್ದಂಗೆ ಇರ್ಬೇಕು ಅಂದ್ರೆ ಧೈರ್ಯ ಕೇಳ್ತತೇನ ನಿನಗೆ? ಜ್ಞಾನಿ ಇರು, ಅಜ್ಞಾನಿ ಇರು, ಅನುಭವಿ ಇರು, ಮಹಾತ್ಮ ಇರು, ಯಾರು ಇರು, ಮೊದಲು ಊಟ ಕೊಡುವಂಥದ್ದು. ಶರೀರವನ್ನು ನಾವು ಧರಿಸಿ ಬಂದ ಮೇಲೆ ನಾವು ಊಟ ಕೊಡಲೇಬೇಕು. ಅನೇಕರು ಪ್ರಚಾರ ಮಾಡ್ಕೊಳ್ತಾರೆ ಏನಂತ, ನಾವು ನಾವು ಊಟನೇ ಮಾಡೋಂಗಿಲ್ಲ, ನೀರೇ ಕುಡಿಯಂಗಿಲ್ಲ, ನಮ್ಮ ದೇಹಕ್ಕೆ ಮಲಮೂತ್ರ ಇಲ್ಲ, ಇವೆಲ್ಲ ಸುಳ್ಳು. ಯಾವ ಶರೀರವನ್ನು ನಾವು ಧರಿಸಿ ಬಂದಿರ್ತೇವಲ್ಲ, ಈ ಶರೀರ ಏನು ಕೇಳ್ತದ ಅದನ್ನು ಕೊನೆಯ ದಿನದವರೆಗೂ ನಾವು ಕೊಡಲೇಬೇಕು. ಅದಕ್ಕೆ ಅಲ್ಲಮ ಪ್ರಭುರ ವಚನದಲ್ಲಿ ಅದನ್ನು ವಿಚಾರ ಮಾಡ್ತಾ ಇರೋದು. ಇದೇನೋ ಇದೆಂತೋ, ನೀನು ಅರಸಿಹೆನೆಂಬ ಸಂಬಂಧವಿಲ್ಲ, ಇದೇನೋ ಇದೆಂತೋ. ನೀನು ಒಲಿಸಿಹೆನೆಂಬ ಸಂಬಂಧವಿಲ್ಲ. ನಾನು ಗುಹೇಶ್ವರನ ಒಲಿಸ್ಕೊಂಡ್ಬಿಟ್ಟಿದ್ದೇನೆ ಕಣ್ರು, ನನ್ನ ದೇಹಕ್ಕಲ್ಲಿ ಹಸಿವು ಹಾಕಬೇಡ್ರಿ ಕಣ್ರು, ನನ್ನನ್ನು ಹಸಿವು ತೃಷೆ ವಿಷಯ ವ್ಯಸನಗಳು ತಳ್ಳಬೇಡ್ರು ಅಂದ್ರೆ ಕೇಳ್ತತೇನು ದೇಹ?
ನೀವು ಬೇಕಾದಿರಿ, ನೀವು ಊಟ ಕೊಡ್ರಿ ಅಂತದು ದೇಹ. ಯಾಕೆ ಊಟ ಕೊಡದೆ ಹೋದರೆ ಬದುಕಕ್ಕಾಗಲ್ಲ. ಅನ್ನ, ನೀರು, ವಸತಿ, ಆಶ್ರಯ ಇವೆಲ್ಲ ನಾವು ಶರೀರವನ್ನು ಧರಿಸಿ ಬಂದಿದ್ದೇವೆ ಅಂತ ಅಂದಮೇಲೆ ಇವನ್ನೆಲ್ಲವನ್ನು ನಿರಂತರವಾಗಿ ಕೊಡ್ತಾನೇ ಇರಬೇಕು. ಇದನ್ನೇ ಅಲ್ಲಮಪ್ರಭುವರ ವಚನದಲ್ಲಿ ವಿವರಿಸ್ತಾ ಇರೋದು. ನೀನೊಲಿಸೆನೆಂಬ ಸಂಬಂಧವಿಲ್ಲ, ಉದಯ ಮುಖದಲ್ಲಿ ಕತ್ತಲೆ ಅಡಗಿತ್ತು, ಗುಹೇಶ್ವರನೆಂಬ ನಾಮ ಅಲ್ಲಿಯೇ ನಿಂದಿತ್ತು. ಉದಯ ಮುಖ, ಉದಯ ಮುಖ ಅಂದ್ರೇನು? ಜ್ಞಾನೋದಯ. ನನಗೆ ಜ್ಞಾನೋದಯವಾಗೋಯ್ತು. ಉದಯ ಮುಖದಲ್ಲಿ ಕತ್ತಲೆ ಅಡಗಿತ್ತು. ಏನು ಉದಯ? ಹಗಲಾಯಿತು, ಕೂಡಲೇ ರಾತ್ರಿನೂ ಬರ್ತದೆ, ಹೌದಲ್ಲ? ಹಗಲು ಶಾಶ್ವತವಾಗಿ ಇರ್ತದನ? ಇರೋದಿಲ್ಲ. ಹಗಲು ಹೋಗ್ತಿದ್ದಂಗೆ ರಾತ್ರಿ ಬರ್ತದ, ರಾತ್ರಿ ಹೋಗ್ತಿದ್ದಂಗೆ ಹಗಲು ಬರ್ತದ. ಗುಹೇಶ್ವರನೆಂಬ ನಾಮ ಅಲ್ಲಿಯೇ ನಿಂದಿತ್ತು. ನಾವೇನು ಯೂನಿವರ್ಸು, ಪರಬ್ರಹ್ಮ, ಜ್ಞಾನೋದಯ, ಆತ್ಮ ಇತ್ಯಾದಿ ವಿಚಾರ ಮಾತಾಡ್ತೀವಲ್ಲ, ಅವೆಷ್ಟೇ ಮಾತಾಡಿದರೂ ಕೂಡ ಹಗಲು ರಾತ್ರಿಗಳು ಹೋಗ್ತಾನೆ ಇರ್ತವೆ, ಹೋಗುತ್ತಾನೆ ಇರ್ತದೆ. ನೀನು ಜ್ಞಾನೀರು ಅಜ್ಞಾನೀರು, ದೇಹ, ಹಸಿವು, ತೃಷೆ ಇವೇನೇನು ಇದಾವಲ್ಲ ವ್ಯಾಪಾರಗಳು, ದೇಹದ ವ್ಯಾಪಾರಗಳು, ಅವು ನಿರಂತರ ನಡೀತಾನೆ ಇರ್ತವೆ. ಈ ಜಗತ್ತು ಎಂದೂ ನಿಲ್ಲೋದಿಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ಈ ಪರಮಸತ್ಯವನ್ನು ವಿವರಿಸ್ತಾ ಇದ್ದಾರೆ. ಈ ಯೂನಿವರ್ಸಲ್ಲಿ ನಾವೇನು ಮನುಷ್ಯರಾಗಿ ಹುಟ್ಟು ಬಂದಿದ್ದೇವಲ್ಲ, ಈ ಮನುಷ್ಯ ಜನ್ಮವನ್ನು ನಾವು ಪಡೆದುಕೊಂಡ ಮೇಲೆ ಆ ಮನುಷ್ಯದ ಜನ್ಮದ ಮಿತಿಯೊಳಗೆ ನಾವು ಬದುಕ್ತಾನೆ ಬೇಕಾಗ್ತದೆ. ಆದ ಕಾರಣ ಇದನ್ನು ಗೆಲ್ಲಬೇಕಾದ್ರೆ ನಾವು ಆತ್ಮ ಜ್ಞಾನೋದಯದ ಮಾರ್ಗದಲ್ಲಿ ಹೋಗಲೇಬೇಕಾಗ್ತದೆ. ಆ ಮಾರ್ಗದಲ್ಲಿ ಹೋಗಿ ಅಷ್ಟೆಲ್ಲ ಇಷ್ಟೆಲ್ಲ ಸಾಧನೆಯನ್ನು ಮಾಡಿಕೊಂಡು ಎಷ್ಟು ಸಾಧ್ಯ ಅಷ್ಟು ಮಿತಿಯಲ್ಲಿ ಇದ್ದುಕೊಂಡು ನಾವು ಜ್ಞಾನ ಮಾರ್ಗದಲ್ಲಿ ಸಾಗಬೇಕು ಅನ್ನತಕ್ಕಂಥ ವಿಚಾರವನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ಹೇಳ್ತಾರೆ. ನನಗಂತೂ ಅವ್ರ ವಚನಗಳನ್ನು ಓದ್ತಾ ಇದ್ದರೆ ಒಂದೊಂದು ವಚನದ ಜ್ಞಾನವೂ ಇನ್ನೊಂದು, ಅದೇನು ಅವರ್ಣನೀಯ ಅವ್ರು ಕೊಡ್ತಕ್ಕಂಥ ವಿಚಾರಗಳು, ಅದೆಂಥ ಪರಮ ಉನ್ನತ ಜ್ಞಾನವನ್ನು ಅವರು ಈ ವಚನದೊಳಗೆ ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. ಲೋಕ ಬದುಕಲಿ ಅಂಥೇಳಿ ಇಂಥ ಜ್ಞಾನದ ಅನುಭವದ ದಿವ್ಯ ಬದುಕನ್ನು ತಮ್ಮ ಅನೇಕ ವಚನಗಳಲ್ಲಿ ಮತ್ತೆ ಮತ್ತೆ ಕೊಡ್ತಾ ಇದ್ದಾರೆ. I Vijaya T V ಹನ್ನೆರಡು, ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ನಾಲ್ಕು ನೂರ ತೊಂಬತ್ತ ಎರಡು.